ಮಣ್ಣಿನ ಪರೀಕ್ಷೆ ಮಾಡಾಕ ಮಾದರಿ ಹೆಂಗ್ ತಗೊಳಕಂತಂದು ಹೇಳ್ತಾರೆ. ಫಸ್ಟ್ ಜಾಗ ಹುಡುಕಬೇಕಂದ್ರ ಎಲ್ಲಿ ಗಿಡ ನೆರಳು ಮತ್ತೆ ಬೀಡಿಂಗ್ ಬಿಲ್ಡಿಂಗ್ ಇರ್ತಾವಲ್ಲ ಅದ್ರ ನೆರಳು ಅಲ್ಲೆಲ್ಲ ತೆಗಿಬಾರ್ದು, ಜಾಗ ಮಣ್ಣು ತಗೋಬಾರ್ದು. ಮತ್ತೆ ತೇವಾಂಶನೇ ಇರಬಾರ್ದು ಜಾಸ್ತಿ. ಮತ್ತೆ ಹುಲ್ಲು ಅವು ಎಲ್ಲ ಇದ್ದಿದ್ದೆಲ್ಲ ಕ್ಲೀನ್ ಮಾಡ್ಬೇಕು, ಸ್ವಲ್ಪ ದೂರದಿಂದ ತಗೋಬೇಕು. ಹಿಂಗ ಎರಡು ಗಿಡ ಇದ್ದು ಅಂದ್ರೆ ಗಿಡ ಎಲ್ಲ ಹೊಲದಲ್ಲಿ ತಗೋಬಹುದು, ಅಲ್ಲಿ ಮಿಡಲ್ ತಗೋಬೇಕನ್ನ ಸ್ಯಾಂಪಲ್ ಏನ್ ತಗೋಬೇಕು, ಸ್ಯಾಂಪಲ್ ಫುಲ್ ಎಲ್ಲ ಸೈಡ್ ಎಲ್ಲ ಕ್ಲೀನ್ ಮಾಡ್ಕೋಬೇಕನ್ನ. ತಗೊಂಡು ಯಾವ ರೀತಿ ತೆಗಿಬೇಕಂದ್ರ ವಿ ಆಕಾರದಾಗನ, ಹಿಂಗ ವಿ ಆಕಾರದಾಗ ಈ ತರ ತೆಗಿಬೇಕನ್ನ. ಒಂದು ಒಂದ್ ಹತ್ತು ಹದಿನೈದು ಸೆಂಟಿಮೀಟರ್ ಒಳಗ್ ಹೋಗ್ಬೇಕನ್ನ. ಎರಡು ವಿ ಆಕಾರದಾಗ ಹತ್ತಾಗಿತ್ತ ಮಾಡಿ ಹಿಂಗ್ ಮ್ಯಾಲೆ ತಕ್ಕೊಳ್ಳೋಣ.
ಅಕ್ಕಿ, ಗೋಧಿ, ರಾಗಿಗಂದ್ರೆ ಬರೀ ಹದಿನೈದು ಸೆಂಟಿಮೀಟರ್ ಒಳಗೆ ತೆಗೆದ್ರೆ ಸಾಕು. ಒಂದಿಷ್ಟು ಒಂದ್ ಅಂಗೈಯಷ್ಟು ಒಳಗೆ ತೆಗೆದ್ರೆ ಸಾಕು. ಮತ್ ನೀವು ಬಾಳೆ, ಅಡಿಕೆ ಒಂದ್ ಹಾಕಿದ್ರೆ ಪೂರ್ತಿ ಒಳಗೆ ತೆಗಿಬೇಕು.
ಇವು ಅಡಿಕೆ, ಮಾವಿನ ಹಣ್ಣು, ಅವು
ಒಂದು ಒಂದ್ ಮೂವ
ಅದು
ತೋಟಗಾರಿಕೆ ಗಿಡ ಯಾವ್ಯಾವ ಇರ್ತಾವ ನೋಡಣ, ಅವಕ್ಕ ಸ್ವಲ್ಪ ಆಳವಾಗಿ ತೆಗಿಬೇಕು.
ಹಿಂಗ್
ಇವು ಬೇರೆ ಒಳಗಡೆ ಇರ್ತಾವಲ್ಲ ಅದ್ರ ಸಲುವಾಗಿ.
ಯಾಕಂದ್ರೆ ಬೇರ್ ಒಳಗಡೆ ಸ್ವಲ್ಪ ಜಾಸ್ತಿ ಹೋಗುತ್ತೆ. ಬೇರೆ ಎಷ್ಟು ಕಮ್ಮಿ ಇರುತ್ತೋ ಅದ್ರ ಬೇಸ್ ಮೇಲೆ ತಗೊಂಡು ಹ್ಮ್
ಇವು ಗಿಡ ಆದ್ರ ಬೇರೆ ಜಾಸ್ತಿ ಹೋಗಲ್ಲ, ಒಂದ್ ಹತ್ತು ಹದಿನೈದು ಸೆಂಟಿಮೀಟರ್ ಒಳಗೆ ಹೋಗ್ತಿರ್ತಾವಲ್ಲ, ಅದಕ್ಕ ಅಷ್ಟು ಏರಿಯಾದಾಗ ಏನಿರ್ತದೆ ನೋಡಿ, ಅಲ್ಲಿ ಏನೇನು ಪೋಷಕಾಂಶಗಳಿರುತ್ತೋ ಅದ್ರ ಬಗ್ಗೆ ತಿಳ್ಕೊಳಕ್ ಮಾಹಿತಿ ತಗೋ. ಈ ತರ ವಿ ಆಕಾರದಾಗ ತೆಗಿಬೇಕನ್ನ. ಫಸ್ಟ್ ತೆಗೆದ್ಮೇಲೆ ಈ ಸೈಡ್ ಇಂದ ಮತ್ತೆ ಈ ಕಡೆಯಿಂದ ಒಂದು ಒಂದ್ ಇಂಚು ಒಂದ್ ಇಂಚ್ ಲೇಯರ್ದು ಮಣ್ಣು ತಕೋಬೇಕ ನೀವು. ಸ್ಲೋ ಹಾಕೊಂಡ್ ಹಿಂಗೆ ಅದು ಇದು ಚೀಲ ತಗೊಂಡು
ಆ ಮಣ್ಣನ್ನು ತಗೊಂಡ್ಬಿಟ್ಟು
ಈ ಮಣ್ಣನ್ನು ತಗೋಬೇಕನ್ನ ನಾವು. ಅದು ಇನ್ನೊಂದು ದೊಡ್ಡದಿದ್ದಿಲ್ಲ,
ದೊಡ್ಡ ಇಲ್ಲ ಇಲ್ಲ ಪ್ಲಾಸ್ಟಿಕ್
ಇಲ್ಲ ಇಲ್ಲ ಇದ್ರ ತಗೋದು.
ಅದು ದೊಡ್ಡದು ಬೇಡ.
ಈ ತರ ತಕ್ಕೋಬೇಕನ್ನ ಅತ್ತಾಗಿತ್ತಾಗ ಎರಡು ತರ ತಕ್ಕೊಂಡು ಇದು ಬರುತ್ತಲ್ಲ, ಇದು ಇದು ತ್ಯಾವ ಐತಲ್ಲ, ತ್ಯಾವ ಇರಬಾರ್ದು ಆಕ್ಚುಲಿ, ಅಂತದನ್ನ ಆಯೋಗಕ್ಕೆ ಮಾಡಬಾರ್ದು. ಮಣ್ಣು ಸ್ವಲ್ಪ ಇದೇ ಇರಬೇಕು. ಆಮೇಲೆ ಹಿಂಗ್ ವೃತ್ತಾಕಾರ ಮಾಡ್ಕೋಬೇಕನ್ನ. ಅದು ತಗೊಂಡಿಂದ ಏನಿಲ್ಲ ಅಂದ್ರೂ ಒಂದ್ ಎಕರೆದಾಗ ಒಂದ್ ಐದ್ ಸ್ಯಾಂಪಲ್ ತಗೋಬೇಕನ್ನ.
ಐದು ಎಕರೆ ತಗೊಬೇಕು
ಐದ್ ಎಕರೆ, ಒಂದ್ ಎಕರೆಗೆ
ಹಾ, ಅದೇ ಇದೇ ತರ ವಿ ಆಕಾರದಾಗ ತೆಗೆದು ಮ್ಯಾಲೆ ಒಂದಿಟ್ಟು ತೆಗೆದಿದ ಮೇಲೆ ಇತ್ತಾಗಿಂದ ಒಂದ್ ಒಂದ್ ಇಂಚು, ಇತ್ತಾಗಿಂದ ಒಂದ್ ಇಂಚು, ಅತ್ತಾಗಿತ್ತ ಒಂದ್ ಮ್ಯಾಲಿದ ಹಿಂಗ ಪದರ್ ತಕ್ಕೋಬೇಕು. ಪದರ್ ತಕ್ಕೊಂಡು ಹಿಂಗ್ ವಿ ಆಕಾರದಾಗ ಹಾಕೋಬೇಕು. ಒಂದ್ ಎಕರೆದಾಗ ಒಂದ್ ಐದ್ ಸ್ಯಾಂಪಲ್ ತಗೋಬೇಕನ್ನ. ಐದ್ ಸ್ಯಾಂಪಲ್ ಹೆಂಗ್ ತಗೋಬೇಕಂದ್ರ ಈಗ ಹೊಲ ಇರ್ತ ನೋಡೋಣ, ಇಷ್ಟು ಇಷ್ಟು ಹೊಲ ಇರ್ತಲ್ಲ. ಈಗ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರಂದ್ರೆ ಹಿಂಗ್ ಬರ್ಬೇಕು, ಮತ್ ಹಿಂಗ ಹಿಂಗ್ ಜಡ್ಜ್ ಆಕಾರದಾಗನ ಜಿಗ್ಜಾಗ್ ಆಕಾರದಾಗ ಹಿಂಗತೆ ಒಂದ್ ಐದೇ ಸ್ಯಾಂಪಲ್ ತಗೊಂಡು ಐದ್ ಸ್ಯಾಂಪಲ್ ತಗೊಂಡು ಎಲ್ಲಾನು ಒಂದು ಹಿಂಗ್ ಯಾವ್ದಾರ ಒಂದು
ಐದು ಹತ್ರ ತಗೊಬೇಕು.
ಅಲ್ಲಿ ಪೇಪರ್ ಕವರ್ ತಗೊಂಡು ಕವರ್ ಮೇಲೆ ಎಲ್ಲ ಹಾಕ್ಬೇಕು.
ಹಾಳೆ ಇರುತ್ತಲ್ಲ, ಪೇಪರ್ ಹಾಳೆ ಏನಾರ ತಗೊಂಡು ಅದ್ರ ಮೇಲೆ ಅಷ್ಟು ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕ್ಬೇಕನ್ನ.
ವೃತ್ತ ಇದ್ರಲ್ಲಿ ಮಿಕ್ಸ್ ಮಾಡಿ
ಮಿಕ್ಸ್ ಮಾಡಿ ಹಾಕಿಂದ ಹಿಂಗ್ ವೃತ್ತಾಕಾರ ಆಗತ್ತೆ ನೋಡೋಣ. ಹಿಂಗ್ ವೃತ್ತಾಕಾರದಾಗ ಹಾಕೋಬೇಕು. ವೃತ್ತಾಕಾರದಾಗ ಹಾಕೊಂಡು ನಾಲ್ಕು ಭಾಗ ಮಾಡ್ಕೋಬೇಕನ್ನ ಹಿಂಗ. ಯಾವ
ಒಂದ್ ಸ್ವಲ್ಪ ಒಂದ್ ಸ್ವಲ್ಪ
ಹ್ಮ್ ಹಿಂಗ್ ನಾಲ್ಕು ಭಾಗ ಮಾಡ್ಕೋಬೇಕನ್ನ ವೃತ್ತಾಕಾರದಾಗ ಮಾಡ್ಕೊಂಡಿಂದ. ಅದಾದ್ಮೇಲೆ ನೆಕ್ಸ್ಟ್ ಇತ್ತ ಅಪೋಸಿಟ್ ಇರ್ತಾವ ನೋಡೋಣ, ವಿರುದ್ಧ ದಿಕ್ಕಿನಲ್ಲಿ ಇವು ನಾಲ್ಕು ಭಾಗ ಇರ್ತಾವ. ಈ ಈ ಭಾಗದ್ದು ವಿರುದ್ಧ ದಿಕ್ಕು ಇದನ್ನ ಇವು ಎರಡನ್ನ ತಕ್ಕೋಬೇಕು, ತೆಗೆದಾಕಿ ಬಿಡ್ಬೇಕು ಇದನ್ನ.
ತೆಗ್ದಾಕ್ಬೇಕು ಸೈಡ್.
ಇದನ್ನ ತೆಗೆದಾಕಿ ಬಿಡ್ಬೇಕು. ಆಮೇಲೆ ಇವು ಎರಡೇ ಭಾಗ ಉಳಿತಾವಲ್ಲ, ಮತ್ತೆ ಇದನ್ನ ಮತ್ತೆ ಜೋಡಿಸ್ಬೇಕು ಎರಡು ಮಿಕ್ಸ್ ಮಾಡಿ.
ನಾವು ಐದ್ ಹತ್ರ ತಗೊಂಡಿರ್ತೀವಲ್ಲ, ಅದು ಜಾಸ್ತಿ ಇರುತ್ತೆ ಸ್ಯಾಂಪಲ್ಸ್.
ಐದು ಹ್ಮ್
ಹ್ಮ್ ಶಾಂಪಲ್ ಬಾಳ ಇರುತ್ತೆ, ಒಂದ್ ಎರಡ್ ಕೆಜಿ ಮೇಲೆ ಹಿಂಗಾರ ಬರ್ತಿರ್ತೈತಿ.
ಅದನ್ನ ನಾವು ಅರ್ಧ ಕೆಜಿ ಆಗೋವರೆಗೂ ಮಾಡ್ಬೇಕು.
ಮತ್ತೆ ಅವು ಎರಡು ವಿರುದ್ಧ ದಿಕ್ಕಿನ ತಗೊಂಡ್ಮೇಲೆ ಮತ್ತೆ ಇದು ವಾಪಸ್ಸು ಕಲಿಸಿ ಚೆನ್ನಾಗಿ ಕಲಿಸಿ ಮತ್ತೆ ವೃತ್ತಾಕಾರ ಮಾಡ್ಕೋಬೇಕು. ಅದೇ ತರನ ಮೊದ್ಲು ಮಾಡಿರ್ತೀವಲ್ಲ ಅದೇ ತರ ವೃತ್ತಾಕಾರ ಮಾಡ್ಕೊಂಡು ಮತ್ತೆ ನಾಲ್ಕು ಭಾಗ ಮಾಡ್ಬೇಕು ಅದೇ ತರನ.
ಇವಾಗ ತೆಗ್ದಿದ್
ಹಂಗೆ ಎಲ್ಲಿ ಮಟ್ಟ ಮಾಡ್ಬೇಕಂದ್ರೆ ಆ ಮಣ್ಣು ಅರ್ಧ ಕೆಜಿ ಬರ್ಬೇಕು.
ಬರ್ಬೇಕು.
ಅರ್ಧ ಕೆಜಿ ಬರೋ ಮಟ್ಟ ಹಂಗ್ ಮಾಡ್ತೀರಾ ಇರ್ಬೇಕು.
ಅರ್ಧ ಕೆಜಿ ಅಷ್ಟೇ ಸ್ಯಾಂಪಲ್ ತಗೊಂಡು
ವೃತ್ತಾಕಾರ ತಗೊಂಡು ನಾಲ್ಕು ಭಾಗ ಮಾಡ್ಕೊಂಡು ಆ
ಹ್ಮ್
ಇವಾಗ ಆ ಕಡೆ ಈ ಕಡೆ,
ಈಗ ಮತ್ತೆ ನಾಲ್ಕು ಭಾಗವಲ್ಲ
ವಿರುದ್ಧ ದಿಕ್ಕಿನ ಎರಡು ತೆಗಿಬೇಕು.
ಮತ್ತೆ ನಾಲ್ಕು
ಈ ಸೈಡ್ ತಗೊಂಡ್ರೆ ಅವ ಅದೇ ರೀತಿನ ಈ ಸಲ ಈ ಕಡೆಯಿಂದ ತಗೋಬೇಕು ವಿರುದ್ಧ ದಿಕ್ಕು.
ಇವಾಗ ಈ ಕಡೆ ತೆಗಿಬೇಕು.
ಇದನ್ನೆಲ್ಲ ಡಿಸ್ಕಾರ್ಡ್ ಮಾಡ್ಬೇಕು, ಇದನ್ನೆಲ್ಲ ತೆಗೆದಾಕಿ ಬಿಡ್ಬೇಕು. ಉಳಿದಿರ್ತಲ್ಲ ಉಳಿದಿದ್ದು ಒಂದ್ ಐದ್ನೂರ್ ಗ್ರಾಮ್ ಅಷ್ಟೇ ತಗೋಬೇಕು ನಾವು. ಐದ್ನೂರ್ ಗ್ರಾಮ್ ತಗೊಂಡು ಇವು ಪಾಲಿಥಿನ್ ಕವರ್ ಅಂತ ಇರ್ತಾವ, ಅಂದ್ರೆ ಹೊಸ ಚೆನ್ನಾಗಿರೋ ತಗೋಬೇಕನ್ನ ಕವರ್ಸ್ ಎಲ್ಲ, ಅಂದ್ರೆ ಮತ್ತೇನು ಇರಬಾರ್ದಲ್ಲ, ಮಿಕ್ಸ್ ಆಗಬಾರ್ದು. ಅದಕ್ಕೆ ಇಂಥವು ತಗೊಂಡು ಅದ್ರೊಳಗ ಈ ತರ ಇದನ್ನೆಲ್ಲ ಮಣ್ಣಿನ ಮಾದರಿ ಪರೀಕ್ಷೆ ಮಾಡಕ್ ಮಾದರಿ ತಗೊಂಡು ಇಷ್ಟು ಮುಗ್ಸ್ಕೊಂಡು
ಯಾವ ಹೊಲ, ಜ ಮಣ್ಣ ಮಣ್ಣೆ ಮಣ್ಣಿಂದ ಇದು ಲಕ್ಷಣಗಳೇನು, ಎಲ್ಲಿ ತಗೊಂಡು ಎಷ್ಟೊತ್ತಿ ತಗೊಂಡ್ವಿ ಅಂತಂದೇಳಿ ಬರಿಬೇಕಂದ್ರೆ ನೀವು ರೈತರ ಹೆಸರು.
ಹ್ಮ್ ಅದಾದ್ಮೇಲೆ ಇದ್ರ ಮೇಲೆ ಎಲ್ಲ ಬರಿಬೇಕನ್ನ. ಮಣ್ಣಿಂದು ರೈತರ ಹೆಸರು ಬರಿಬೇಕು, ಮಣ್ಣು ಯಾವ ತರ ಐತಿ, ಕೆಂಪು ಮಣ್ಣು ಮರಳು ಐತಿ ಜಾಸ್ತಿ ಅದು, ಮತ್ತೆ ಇದು ಸರ್ವೆ ನಂಬರ್ ಇದ್ರೆ ಸರ್ವೆ ನಂಬರ್ ಬರಿಬೇಕು, ಮತ್ತೆ ಯಾವ ಊರಂತಾನು ಬರಿಬೇಕನ್ನ. ಅಂದ್ರ ಅವ್ರಿಗೆ ಗೊತ್ತಾಗತ್ತೆ ಸ್ವಲ್ಪ ಇದು ಮಾಡ್ತಾರೆ. ಇಷ್ಟು ನೋಡೋಣ ಮಣ್ಣಿನ ಪರೀಕ್ಷೆ ಮಾಡ್ಬೇಕಂದ್ರೆ ಇದು ಈ ರೀತಿಯಾಗಿ ನಾವು ಪ್ರೊಸೀಜರ್ ಎಲ್ಲ ಮಾಡ್ತೀವಿ.
ನಿಮ್ಗೆ ಯಾರಿಗಾರ ಮಣ್ಣಿನ ಮಾದರಿ ಮೈದಂಗ್ ಮಾಡ್ಸಂಗಿದ್ರೆ ನಾವು ಕಾಲೇಜಿಗೆ ಫೋನ್ ಮಾಡಿ ಕೇಳ್ತೀವಿ. ಅವ್ರೇನಾರ ಹ್ಞೂ ಅಂತ ಒಪ್ಪಿಗೆ ಕೊಟ್ರೆ ನಿಮ್ ನಿಮ್ಮ ಹೊಲಕ್ಕೆ ಕರೀರಿ, ಬಂದ್ ಮಣ್ಣಿನ ಮಾದರಿ ತಕೊಂಡೋಗಿ ಟೆಸ್ಟ್ ಮಾಡಿಸಿ ನಿಮ್ಗೆ ರಿಸಲ್ಟ್ಸ್ ಕೊಡ್ತೀವಿ.
ನೀವು ರಿಸಲ್ಟ್ ಕೊಡಿ.
ಹಾ,
ಹ್ಮ್ ಸರಿ,
Thank you.
Photo.
ಒಂದು ಗ್ರೂಪ್ ಫೋಟೋ ತಕೊಂಡ್.